Hello guys, welcome back to my YouTube channel. ಇವತ್ತು ನೋಡ್ರಿ, ನೀವು ನೋಡ್ತಾರೆ ಹಿಂಗೆ ಹಿಂದೆ ಹಾಗೆ ತಮ್ಮನೇಲಂಗೆ ಇವತ್ತು ನಾನು ಕರಿಯಮ್ಮ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇದು ಬಂದು ನಮ್ಮ hubli ಮೈರಿದೇವರಕೊಪ್ಪದಲ್ಲಿದೆ ನೋಡ್ರಿ. ಇದು ಇಲ್ಲಿ ಯಾವುದೋ ಸೆಟ್ ಹಾಕಿದ್ದಾರೆ ಮದ್ವೆದು. ಇವತ್ತು ಅಮಾವಾಸ್ಯೆ ಸ್ಪೆಷಲ್ ನೋಡ್ರಿ. ಎಲ್ಲ ಜಾತ್ರೆ ಟೈಪ್ ಅಂತೈತಿ, ಅನ್ನ ಪ್ರಸಾದ ಐತಿ ಇವತ್ತಿಲ್ಲೇ. ಇಲ್ಲಿ ನೋಡ್ರಿ, ಎಲ್ಲ ಪೂರ್ತಿ ಗುಡಿ ಹಂಗೆ ಮಾಡ್ಯಾರ ನೋಡ್ರಿ, ಅಷ್ಟು ಫಸ್ಟ್ ಕ್ಲಾಸ್ ಮಾಡ್ಯಾರ. ಎಲ್ಲ ತಳಗೆಲ್ಲ ಫ್ಲೋರ್ ಗೀರ್ ಮಾಡ್ಯಾರ, ಮಸ್ತ್ ಐತ್ರಿ ಗುಡಿ. ಬರೀ ನಾವು ಕೈಕಾಲು ಮರಿ ತಕೊಂಡೆ ಅಮ್ಮಂದ ದರ್ಶನ ಪಡೆಯೋಣ. ಎರಡು ಗುಡಿ ಅದಾವ ಇಲ್ಲಿ, ಅಲ್ಲೊಂದು ಹನುಮಪ್ಪನ ಗುಡಿ ಒಂದು ಐತಿ. ಎಲ್ಲ ಗುಡಿ ತೋರಿಸ್ತೀನಿ ಬರ್ರಿ. ಕರಿಯಮ್ಮಂದ ದರ್ಶನ ಆತ. ಎಷ್ಟು ಇಲ್ಲೊಂದು ದೇವ್ರ ಐತೆ ಬರ್ರಿ. ನಮ್ದು ದೊಡ್ಡ ಗುಡಿ ಐತಿ, ಇದು ಮೇನ್ ದೇವ್ರಿದೆ. ಈಗ ಹೋದ್ ನಾನು ಬರೀ ತೋರಿಸ್ತೀನಿ ಅದು ಏನಂತಂದು, ಯಾವ ದೇವ್ರ ಐತಿ ಇಲ್ಲೇ, ಏನು ಮಾಡಿ ಇಲ್ಲ ಐತಂತಂದು ನೋಡ್ರಿ. ಇನ್ನೊಂದು ಗುಡಿ ಇದು ಮೇನ್ ದೇವ್ರು ಇರೋದು ಇಲ್ಲೇ. ಕರಿಯಮ್ಮನೂ ಹೋದ ಮೇನ್ ದೇವ್ರು ನೋಡ್ರಿ, ಬ್ರಹ್ಮ ದೇವಸ್ಥಾನ. ಎಲ್ಲ ಊದಿನಕಡ್ಡಿ ಎಲ್ಲ ಹಚ್ತಾರ ಇಲ್ಲೇ. ಪಾದಗಟ್ಟೆ ಐತಿ ಇದು. ಈ ಪಾದಗಟ್ಟೆ ಐತಿ ನೋಡ್ರಿ. ಏರಿದ್ರು ಇಲ್ಲಿ ಪಾದಗಟ್ಟೆ ಒಳಗೆ ನಮಸ್ಕಾರ ಮಾಡ್ಕೊಂಡೆ ಅಮ್ಮಗೆ ಬೇಡ್ಕೊಂಡ್ರೆ ಎಲ್ಲ ಈಡೇರ್ಸ್ತಾಳಮ್ಮ. ಇಲ್ಲಿ ನೋಡ್ರಿ kariyamma devi ಇದು. ನೋಡ್ರಿ, ಇಲ್ಲಿ ನಮ್ಮ ಮಗ ಬಂದಿದ್ದ, ನನ್ನ ವೈಫ್ ಬಂದಿದ್ಲ, ಇವರು ಸಿಕ್ಕ್ರಿ ಇಲ್ಲೇ. ಮೊನ್ನೆ ನೋಡ್ರಿ ಇಲ್ಲೇ ಎಲ್ಲ ದರ್ಶನ ಮುಗೀತ. ಈಗ ಪ್ರಸಾದ ತೊಗೊಂಡು ಹೋಗೋಣಂತ. ಇವರೆಲ್ಲ ಪ್ರಸಾದ ತೊಗೊಂಡು ಮುಗ್ಸ್ಯಾರ. ಈಗ ನೀವು ತಿಂದಪ್ಪಾಜಿ? ಮಮ್ಮು ತಿಂದಿ ನೀನು? ಬಾ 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 ಬಾ, ಚಲೋ ಆತ್ ಬಾ. ಈಗ ನೋಡ್ರಿ, ಹಿಂಗೆ ಬಬ್ಬು ಬೇಕಂತ, ಬಬ್ಬು ಬಬ್ಬು ಬೇಕಂತ್ರಿ ಇವಂಗ. ಬಬ್ಬು ಎಲ್ಲದಾರ ಬಬ್ಬುದವ್ರ? ತಗೋ ಬಬ್ಬು ತಗೋ, ತೊಗೊಂಡು ಹೋಗ್ಬಿಡು ಸುಮ್ಮನೆ ಹಂಗೆ ಹೇಳಕ್ ಹೋಗ್ಬಿಡು ಅವ್ರಿಗೆ. ನನ್ನ ಹೆಂಡ್ತಿ ನೋಡ್ರಿ ಈಗ ವಟಾನಿದೆ ಬೈಕ್ ಎತ್ತೈತೆ ಆಕಿಗೆ. ಆಕಿಗೆ ವಟಾಣಿ ತಿನ್ಸಾಕ ಹೋಗೋಣ. ಈಗ 5 ತಿಂಗಳ ಆತಕಿಗೆ.
ನನ್ ಗಂಡಗ್ ಬಾಳ ಆತತ್ರಿ ಫೋನ್ ಹಚ್ಚಿ ಈಗ ಬಂದಾನ.
ಕೆಳಗೆಲ್ಲ ಚಾ ಹಾಕಿರ್ತಿದ್ದಿಲ್ಲ, ಮತ್ತು ಅಲ್ಲೆಲ್ಲ ಗಾಡಿ ರಿಪೇರಿ ಮಾಡಿಸೋದಿತ್ತು. ಸೊ ಹಂಗಾಗಿ ನಂಗೆ ಲೇಟ್ ಆಗಿ ಬರೋದು. ಈಗ ನೋಡ್ರಿ, ಈಗ ಅಲ್ಲಿ ಈಗ ವಟಾಣಿ ತಿನ್ನಿಸಿ ಮನೆಗೆ ಕಳ್ಸೋನವ್ರಿಗೆ ಆಟೋ ರೆಡಿ ಐತೆ, ಅಲ್ಲಿ ಕಾಯ ಅಂತಾರೆ ಅವರು ಆಟೋದವ್ರು.
ಫೋನ್
ಹಿಂಗಾಗಿ ಆಕಿ ಪ್ರೆಗ್ನೆಂಟ್ ಅದಾಳ ಈಗ, ಆಕಿ ಆಟೋದೊಳಗೆ ಕಳ್ಸೋಣ, ಬೈಕ್ ಒಳಗೆ ಬೇಡ. ನನ್ನ ಮಗನೂ ಆಟೋದೊಳಗೆ ಹೋಗ್ಲಿ, ಮಳೆ ಬರ್ತೈತಿ ಇಲ್ಲಂದ್ರೆ. ಹೌದಿಲ್ಪ, ಮಳೆ ಬರ್ತೈತಿಲ್ಲ ನೋಡ್ರಿ. ವಟಾಣಿ ತಿನ್ನಂತಳಿಕೆ ಇಳಿಸ್ ಇಳಿಸಳ ಅಂತಂತಳ್ರಿಪ್ಪ ಇವ ಇಳಿಸ್ತು ನಿಮ್ಗೆ. ಬಟಾಣಿ ಬೈಕೆ ತೀರ್ಥ ಮಸ್ತ್. ಇನ್ನು ಎಷ್ಟು ಯಾವ್ಯಾವ ಬೈಕ ಬರ್ತವೆ ನೋಡ್ಬೇಕೇನು ಮುಂದೆ.
ತಿನ್ನನ್ನ.
ನನ್ನ ಮಗ ಬಾರ, ಕೈಲೇ ತಿನ್ಬೇಕಪ್ಪ. ಹಾಂ, ಏ ತಳ ಬಿತ್ತದ, ಬ್ಯಾಡ ತಂಬ ಅದು, ಚಲಿ ಬಿಡ. ತಳ ಬಿತ್ತು ನೋಡದು, ಮಣ್ಣೊಳಗೆ ಮಣ್ಣೊಳಗೆ ಬಿದ್ದತ್ತದ. ಕಾಲು ಚುಚ್ಚಾಂತಿಲ್ಲ ನೀನು? ಹಾಂ,
ಅಲ್ಲ, ನಾವು ಮಾಡಿಕೊಡ್ಲಿಲ್ಲ ಅಂದ್ರ.
ಕಾಲಿಗೆ ಚುಚ್ಚ ಹತ್ರ ಹಂಗ ಉಂಟ ನೋಡಿ. ಹಾಂ, ಕಾಲು ಚುಚ್ಚಾಂತಿಲ್ಲ.
ಎಲ್ಲ ನಮ್ಮ ದರ್ಶನ ಆದ್ಮ್ಯಾಗ ಪ್ರಸಾದ ತೊಗೊಳಕ್ಕೆ ಬಂದ್ವಿ ಇಲ್ಲೇ. ನೋಡ್ರಿ ಎಷ್ಟು ಜನ ಬಂದಾರ. ಪ್ರಸಾದನೂ ಅಷ್ಟ ಚಂದ ಚಲೋ ಮಾಡಿದ್ರ, ಶೀರಾ ಮಾಡಿದ್ರ, ಅನ್ನ ಸಾರು ಇತ್ತು, ಬದ್ನೆಕಾಯಿ ಪಲ್ಯ ಇತ್ತು, ಉಪ್ಪಿನಕಾಯಿ. ಎಂಥ ಮಸ್ತ್ ಇತ್ತಂದ್ರೆ ಸ್ವರ್ಗ. ಮನಿಯೊಳಗೂ ಮಾಡಿದ್ರೆ ನಮ್ಗೆ ಈ ಟೇಸ್ಟ್ ಬರೋದಿಲ್ಲ ಏನು ಹಾಕಿದ್ರು. ಬಟ್ ಗುಡಿ ಒಳಗೆ ಪ್ರಸಾದ ತಿಂತೀವಲ್ಲ, ಅದು ಬ್ಯಾರೆನ, ನೆಕ್ಸ್ಟ್ ಲೆವೆಲ್. ಅದು ಎದಕ್ಕಂತ ನನಗೆ ಇನ್ನೂವರೆಗೂ ಗೊತ್ತಾಗಿಲ್ಲ. ಮನೆಯೊಳಗೆ ನೀವು ಏನೋ ಹಾಕ್ರಿ ಪದಾರ್ಥ, ಅದು ಏನಾಗೋದಿಲ್ಲ. ಸೊ ಆಮೇಲೆ ಇದು ಇನ್ನೂ ಕನ್ಸ್ಟ್ರಕ್ಷನ್ ನಡ್ಯಾತೈತಿ. ಮುಂದಿಂದ ಗೋಪುರ ನೋಡ್ರಿ, ಎಷ್ಟು ಮಸ್ತ್ ಕಟ್ಟಾರ, ಎಷ್ಟು ಕಲಾಕೃತಿ ಹಾಕ್ಯಾರ. ಇದು ನೋಡ್ರಿ, ನಮ್ಮ ಹೊರಗೆ ನಿಂತು ನೋಡಿದ್ವಿ ಅಂದ್ರೆ ಇಷ್ಟು ಚಂದ ಕಾಣ್ತೈತಿ ಇದು ಗುಡಿ. ನೋಡ್ರಿ ಇಲ್ಲಿ ಎಷ್ಟು ಸ್ಪೇಸ್ ಐತಿ ನೋಡ್ರಿ ಗುಡಿಗೆ. ಇನ್ನು ಭಾಳ ಏನೇನು ಮಾಡ್ಬೋದು ಇದಕ್ಕೆ. ಆಮೇಲೆ ಇಲ್ಲಿ ಮದುವೆ ಗಿದ್ವಿ ಎಲ್ಲ ನಡ್ಸ್ಕೊಡ್ತಾರೆ. ಸೊ ಇಲ್ಲಿ ಉಳ್ಕೊಳಕಂತಂದು ಇದು ಮಾಡ ಅಂತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.